ಎಸ್ ಎಸ್ ಇವತ್ತಿನ match S R H versus R R, so ಸಾಕಷ್ಟು ಕುತೂಹಲ ಮೂಡಿಸಿರುವಂತಹ ಟೀಮ್ಗಳಿವು ಅಂತಾನೆ ಹೇಳಬಹುದು. ಎಸ್, ನಿಮ್ಮ ಪ್ರಕಾರ ಪಾಟೀಲ್ ಸರ್, ಇವತ್ತು ಟಾಸ್ ಯಾರು ಗೆಲ್ಬೋದು ಫಸ್ಟು, ಹಾಗೆ R R S R H ಅಲ್ಲಿ ಯಾರು ವಿನ್ ಆಗ್ತಾರೆ ಅಂತ?
ಟಾಸ್ ಇವತ್ತು ತುಂಬ ಇಂಪಾರ್ಟೆಂಟ್ ಪಾತ್ರ ವಹಿಸುತ್ತೆ.
ಹ್ಮ್
ಹೈದರಾಬಾದಲ್ಲೂ ಇದೆ, ತುಂಬ ಹೀಟ್ ಬೇರೆ ಇವತ್ತು.
ಹ್ಮ್
ಖಂಡಿತವಾಗ್ಲೂ ಇವತ್ತು ಟಾಸ್ ಗೆದ್ದವರು ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೊಳ್ತಾರೆ. ನನಗನ್ಸಿದ ಮಟ್ಟಿಗೆ ಎಸ್ ಆರ್ ಎಚ್ಗೆ ಆ ಲಕ್ ಜಾಸ್ತಿ ಇದೆ ಈ ಒಂದು ಸೀಸನ್ಗೆ ಹೋಲಿಸ್ಕೊಂಡ್ರೆ. ಬಟ್ ಇವತ್ತು ಒಂದು ಬ್ಯಾಟಲ್ ಹೇಗೆ ನಡೆಯುತ್ತೆ ಅಂದರೆ ಒಳ್ಳೆ ಬಾಲಿಂಗು ಒಳ್ಳೆ ಬ್ಯಾಟಿಂಗು ಅಂತಹ ಒಂದು ಬ್ಯಾಟಲ್.
ಹ್ಮ್
ಯಾಕಂದರೆ ಆರ್ ಆರ್ನಲ್ಲಿ ತುಂಬ ಒಳ್ಳೆ ಬಾಲಿಂಗ್ ಪ್ರದರ್ಶನ ಇದೆ, ಎಸ್ ಆರ್ ಎಚ್ ಅಲ್ಲಿ ಅಷ್ಟೇ ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಇದೆ.
ಹ್ಮ್
ಒಂದು ಈ ಮದಗಜ ಕಾಳಗವನ್ನು ನೋಡೋದಕ್ಕೆ ಖಂಡಿತವಾಗ್ಲೂ ಕುತೂಹಲ ಇದೆ. ಯಾಕಂದರೆ ಅಂಕಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಆರ್ ಆರ್ ಇದ್ದರೆ ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ನೋಡಿ ಈ ಸೀಸನಲ್ಲಿ ಇನ್ನೂರ ಅರವತ್ತು ಪ್ಲಸ್ ಮೂರು ಸರಿ ಹೊಡೆದಿದ್ದಾರೆ ಎಸ್ ಆರ್ ಎಚ್ನವರು.
ಹೌದು.
ಇಂತಹ ಬ್ಯಾಟಿಂಗ್ ಮುಂದೆ ಈ ಥರ ಬಾಲಿಂಗ್ ಹೇಗೆ ನಡೆಯುತ್ತೆ ಅನ್ನೋದು ಒಂದು ಕುತೂಹಲ ಇದೆ. ಬಟ್ ಇವತ್ತು ಹೈ ಸ್ಕೋರಿಂಗ್ ಗೇಮ್, ಅದರಲ್ಲಂತೂ ಡೌಟೇ ಇಲ್ಲ. ಎರಡು ಮಜಾ ಬರುತ್ತೆ. ಈಗ ನಿನ್ನೆ ನಮಗೆ ಒಂದು ಎರಡು ಮೂರು ದಿವಸದಿಂದ ಏನಪ್ಪ ಹಿಂಗೆ ಆಡ್ತಾ ಇದ್ದಾರೆ, ನಾವು ಮೊದಲೆಲ್ಲ ಮ್ಯಾಚ್ ನೋಡ್ಬಿಟ್ಟಿದ್ದೀವಲ್ಲ ಇನ್ನೂರು ಇನ್ನೂರ ಮೂವತ್ತು ಇನ್ನೂರ ಐವತ್ತು. ಬಟ್ ನಿನ್ನೆ ಒಂದು ಎರಡು ಮೂರು ಮ್ಯಾಚ್ಗಳಲ್ಲಿ ಆ ಒಂದು ಇಂಟ್ರೆಸ್ಟ್ ಬಂದಿಲ್ಲ. ಬಟ್ ಇವತ್ತಿನ ಪಂದ್ಯದಲ್ಲಿ ಖಂಡಿತವಾಗ್ಲೂ ಹೇಳ್ಬೋದು ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಇದೆ, ಇನ್ನೂರ ಮೇಲೆ ಈಸಿಯಾಗಿ ಹೊಡಿತಾರೆ. ಬಟ್ ಚೇಸಿಂಗ್ ಮಾಡುವಂಥ ತಂಡಕ್ಕೆ ಜಾಸ್ತಿ ಗೆಲ್ಲುವಂತಹ ಅವಕಾಶ ಇರುತ್ತೆ, ಯಾಕಂದರೆ ಡ್ಯೂ ಬೀಳುವಂಥ ಫ್ಯಾಕ್ಟರ್ ಇದೆ ಅಲ್ಲಿ.
S S R H team ಮೇಲೆ ಹೈ ಕಾನ್ಫಿಡೆನ್ಸ್ ಇದೆ. ಬಟ್ ಓಪನಿಂಗೇ ಇಬ್ಬರೇ ಯಾರಾದ್ರೂ ವಿಕೆಟ್ ಹೋದ್ರೆ ಟುಸ್ ಪಟಾಕಿ ಆಗೋಗ್ತಾರೆ ಅಂತಾನೆ ಹೇಳ್ಬಹುದು.
ಹೌದೌದು ಹೌದೌದೌದು.
ಹಂಡ್ರೆಡ್ ಪರ್ಸೆಂಟ್
ಜಾಸ್ತಿ ಕಾನ್ಫಿಡೆನ್ಸ್ ಕೂಡ ಇಟ್ಕೋಬಾರ್ದು. ಎಸ್, ಹಾಗೆ ಇವತ್ತಿನ S R H playing eleven ಯಾರ್ಯಾರು ಆಡ್ತಾ ಇದ್ದಾರೆ ಅನ್ನೋದ್ರ ಕುರಿತಾಗಿ ತಿಳಿಸ್ಕೊಟ್ಬಿಡಿ.
ಒಂದು ಖಂಡಿತವಾಗ್ಲೂ ಅಭಿಷೇಕ್ ಶರ್ಮಾ ಮತ್ತೆ ಹೆಡ್ ಹೆಡ್ಡನ್ನು ತೆಗೆದ್ರೆ ಆ ಆ ತಂಡದ ಹೆಡ್ಡೇ ತೆಗೆದಂಗೆ ಖಂಡಿತವಾಗ್ಲೂ ಅದು ಅವರಂತೂ ಇದ್ದೇ ಇರ್ತಾರೆ.
ತಲೆ ಭಾಗನೇ ಹೋದಂಗೆ.
Pat Cummins as I as usual captain ಆಗಿ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬಟ್ ವರ್ಲ್ಡ್ ಕಪ್ಗೆ ಆ್ಯಸ್ ಅ ಕ್ಯಾಪ್ಟನ್ ಆಗಿ ನಿರ್ವಹಿಸಿಲ್ಲ, ಯಾಕಪ್ಪ ನಂಗೆ ಗೊತ್ತಿಲ್ಲ. ಯಾಕಂದರೆ world cup one day world ಕಪ್ಪಲ್ಲಿ ಇವರೇ ಕ್ಯಾಪ್ಟನ್ ಆಗಿ ಗೆದ್ದಿದ್ರು, ಬಟ್ ನೆಗ್ಲೆಕ್ಟ್ ಮಾಡಿದ್ದಾರೆ. ಬಟ್ ಒಳ್ಳೆ ಕ್ಯಾಪ್ಟನ್ಸಿ ಅಂತೂ ಖಂಡಿತವಾಗ್ಲೂ ಅವ್ರದ್ದು ಇದ್ದೇ ಇದೆ. ಅದರ ನಂತರ ಬರೋದು ಖಂಡಿತವಾಗ್ಲೂ ಮಕ್ರಮ್ ಮಕ್ರಮ್ ಒಳ್ಳೆ ಫಾರ್ಮ್ನಲ್ಲೂ ಇದ್ದಾರೆ. ಕಳೆದ ಪಂದ್ಯದಲ್ಲಿ ಅಂದರೆ ಸಿ ಎಸ್ ಕೆ ವಿರುದ್ಧ ಒಂದು ಒಳ್ಳೆ ಆಟವನ್ನು ಆಡಿದ್ರು, ಅವರೇ ತರ್ಟಿ ಪ್ಲಸ್ ರನ್ ನೋಡಿದ್ರು. ಕ್ಲಸನ್ ಈ ತಂಡ ಈ ಈತ ಹೇಗೆ ಅಂತಂದ್ರೆ ಬಂದ್ರೆ ಹೊಡಿತಾರೆ, ಇಲ್ಲ ಅಂದ್ರೆ ಔಟ್ ಆಗಿ ಬೇಗನೆ ಹೋಗಿಬಿಡ್ತಾರೆ. ಎರಡೇ ಒಂದು ಆಪ್ಷನ್ ಇರೋದು. ಮತ್ತೆ ಕ್ಯಾಪ್ಟನ್ ಕೂಡ ಅದನ್ನೇ ಹೇಳಿರೋದು ಈ ತಂಡಕ್ಕೆ, ಹೊಡೀರಿ ಬರ್ರಿ, ಇಲ್ಲ ಆಗುತ್ತಾ ಆಗಲ್ವಾ ಅದೆಲ್ಲ ನೆಸೆಸರಿನೇ ಬೇಡ, ಹೊಡೀರಿ ಆದರೆ ಆಯಿತು, ಇಲ್ಲ ಅಂದ್ರೆ ಇಲ್ಲ ಅನ್ನೋ ಥರ ಇದ್ದಾರೆ. ನಿತೇಶ್ ರೆಡ್ಡಿ ಬಾಲಿಂಗ್ ಬ್ಯಾಟಿಂಗ್ನಲ್ಲಿ ಕಾಂಟ್ರಿಬ್ಯೂಷನ್ ಇದೆ, ಬಟ್ ಒಂದು ಬಿಗ್ ಸ್ಕೋರ್ ಬರಬೇಕು, ತುಂಬ ಅವಕಾಶ ಕೊಡ್ತಾ ಇದ್ದಾರೆ, ಬಟ್ ಆ ಒಂದು ಬಿಗ್ ಸ್ಕೋರ್ ಬರ್ತಾ ಇಲ್ಲ. ಅಬ್ದುಲ್ ಸಮದ್ ಕಳೆದ ಪಂದ್ಯದಲ್ಲಿ ಚೆನ್ನಾಗಿ ಆಡಿದ್ದಾರೆ, ಬಟ್ ಇನ್ನೂ ದೊಡ್ಡ ಸ್ಕೋರ್ ಬೇಕಾಗಿದೆ. ಶಹಬಾಜ್ ಅಹ್ಮದ್ ಅವರ ಒಂದು ಕೊಡುಗೆನ ಖಂಡಿತವಾಗ್ಲೂ ಕೊಡ್ತಾನೆ ಇದ್ದಾರೆ. ಬ್ಯಾಟಿಂಗ್ನಲ್ಲೂ ಕೈ ಹಿಡಿದಿದ್ದಾರೆ, ಬಾಲಿಂಗ್ನಲ್ಲೂ ಕೂಡ ಕಂಟ್ರೋಲ್ ಮಾಡಿದ್ದಾರೆ. ರನ್ ವಿಕೆಟ್ ಜಾಸ್ತಿ ಬಿದ್ದಿಲ್ಲ. ಬಟ್ ಪ್ಯಾಟ್ ಕಮಿನ್ಸ್ ಅವಾಗಲೇ ನಾನು ಹೇಳ್ದಂಗೆ ಆಸ್ ಎ ಕ್ಯಾಪ್ಟನ್ ಆಗಿ ನನಗೆ ತುಂಬಾ ಇಷ್ಟ ಆಗಿದ್ದಾರೆ. ಮತ್ತು ಕಟ್ಟರ್ ಬಾಲ್ಗಳನ್ನು ತುಂಬ ಚೆನ್ನಾಗಿ ಹಾಕ್ತಾರೆ. ಹೈದರಾಬಾದ್ನಲ್ಲಿ ಇವತ್ತದು ವರ್ಕೌಟ್ ಕೂಡ ಆಗುತ್ತೆ. ಭುವನೇಶ್ ಕುಮಾರ್ ಫಾರ್ಮ್ನಲ್ಲಿಲ್ಲ. ಈ ತ ಈ ಒಂದು ಇಡೀ I P ಎಲ್ನಲ್ಲಿ ನನಗೆ ಡಿಸಪಾಯಿಂಟ್ ಮಾಡಿದ್ದು ಇದೇ ಒಬ್ಬ ಬೌಲರು. ಇನ್ನು ಒಂದೊಂದು ಕಟ್ ಕೂಡ ಡೆತ್ ಓವರ್ಸ್ನಲ್ಲಿ ಜಾಸ್ತಿ ರನ್ನನ್ನು ಬಿಟ್ಕೊಡ್ತಾ ಇದ್ದಾರೆ. ಬೆಸ್ಟ್ ಆಪ್ಷನ್ ಅಂತಂದರೆ ನಟರಾಜನ್ ಡೆತ್ ಓವರ್ನಲ್ಲಿ ತುಂಬ ಚೆನ್ನಾಗಿ ಸ್ಲಾಟ್ನಲ್ಲಿ ಬಾಲ್ ಹಾಕ್ದೇನೆ ಎಲ್ಲವೂ ಕೂಡ ಯಾರ್ಕರು ಮತ್ತು ಬೌನ್ಸ್ ಬಾಲ್ಗಳನ್ನು ಹಾಕಿ ವೈಡ್ ಯಾರ್ಕರ್ಗಳನ್ನು ಹಾಕಿ ರನ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಈತ ವಿಶ್ವಕಪ್ಗೂ ಆಯ್ಕೆ ಆಗಬೇಕಾಗಿತ್ತು ನನ್ನ ಪ್ರಕಾರ.
ಎಸ್, ಹಾಗೆ ಆರ್ ಆರ್
ಇನ್ನು ಆರ್ ಆರ್ ತಂಡದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ. ಕಟ್ಟಿ ಹಾಕೋದು ಯಾರು ಕಟ್ಟಿ ಹಾಕ್ತಾರೆ ಅನ್ನೋ ಥರ ಆಗಿಬಿಟ್ಟಿದೆ. ಒಂದು Sanju Samson as a captain ಆಗಿ ಒಳ್ಳೆ ಫಾರ್ಮಲ್ಲಿದ್ದಾರೆ. ಜೈಸ್ವಾಲ್, ಬಟ್ಲರ್ ಇಬ್ಬರು ಕೂಡ ಅತ್ಯುತ್ತಮ ಫಾರ್ಮು. ಜೈಸ್ವಾಲ್ ಮೇಲೆ ಇವತ್ತಂತೂ ಪ್ರೆಷರ್ ಇದ್ದೇ ಇರುತ್ತೆ. ವರ್ಲ್ಡ್ ಕಪ್ಗೆ ಆಯ್ಕೆ ಆಗಿದ್ದಾರೆ, ತುಂಬ ಜನರನ್ನ ಹಿಂದಕ್ಕೆ ಆಯ್ಕೆ ಆಗಿದ್ದಾರೆ. ಇವತ್ತು ರನ್ ಬರಲೇಬೇಕು ಅವ್ರದ್ದು. ಇನ್ನು ಧ್ರುವ ಜುರೇಲ್ ಖಂಡಿತವಾಗ್ಲೂ ಒಳ್ಳೆ ಫಾರ್ಮಲ್ಲಿದ್ದಾರೆ. ಹೆಟ್ಮೇರ್ ಆಸ್ ಎ ಫಿನಿಶಿಂಗ್ ಅಷ್ಟು ಪ್ರಾಬಲ್ಯವಾಗಿ ಬಂದಿಲ್ಲ, ಯಾಕೆಂದರೆ ಅವಕಾಶಗಳೇ ಜಾಸ್ತಿ ಸಿಕ್ಕಿಲ್ಲ. ಪೋಯಲ್ ಖಂಡಿತವಾಗ್ಲೂ ಒಳ್ಳೆ ಬಾ ಬ್ಯಾಟಿಂಗ್ನ ಮಾಡೇ ಮಾಡ್ತಾರೆ. ಅಶ್ ಇದರಲ್ಲಿ ಆಲ್ರೌಂಡರ್ ಇಲ್ಲದೆ ಇರೋದು ದೊಡ್ಡ ಮೈನಸ್. ಇನ್ನು ರವಿಚಂದ್ರನ್ ಅಶ್ವಿನ್ ಬೋಲ್ಟ್ ಆಗಲಿ, ಅವೇಶ್ ಖಾನ್ ಆಗಲಿ, ಆಮೇಲೆ ಸಂದೀಪ್ ಶರ್ಮಾ ಆಗಲಿ, ಯಜುವೇಂದ್ರ ಚಹಲ್ ಬೌಲಿಂಗ್ ಪಡೆ ಮಾತ್ರ ಸಖತ್ತಾಗಿದೆ. ಆ ಐದು ಜನ ಆಟಗಾರರನ್ನ ಮೀರಿಸಿ ನೀವು ರನ್ ಹೊಡಿಬೇಕು ಅಂತಂದರೆ ಖಂಡಿತವಾಗ್ಲೂ ಎಸ್ ಆರ್ ಎಚ್ ಸ್ವಲ್ಪ ಇವತ್ತು ಯೋಚನೆ ಮಾಡಬೇಕಾಗತ್ತೆ. ನಾವಂತೂ ಅನ್ಕೊಳ್ಳಲ್ಲ, ಇವ್ರದ್ದು ಏನಾದರೂ S R H first batting ಬಿದ್ದರೆ ಇನ್ನೂರ ಮೇಲೆ ಹೋಗೋದನ್ನು ಕಟ್ಟಿ ಹಾಕುವಂಥ ಆಟಗಾರರು ಖಂಡಿತವಾಗ್ಲೂ ಇದರಲ್ಲಿದ್ದಾರೆ.
Hundred hundred percent madam.
S, ಹಾಗೆ ಇವತ್ತು ಬಟ್ಲರ್ ಇರ್ತಾರಾ ಇರಲ್ವಾ ಅಂತ?
ಏ ಇರ್ತಾರೆ, ಏ ಒಳ್ಳೆ ಫಾರ್ಮಲ್ಲೂ ಇದ್ದಾರೆ. ಬಟ್ಲರ್ ಕೂಡ
Impact player ಆಗಿ ಇಂಪ್ಯಾಕ್ಟ್ ಪ್ಲೇಯರ್ ಆಪ್ಷನ್
ಹ್ಮ್
ಇಂಪ್ಯಾಕ್ಟ್ ಪ್ಲೇಯರ್, ಹ್ಞೂ ಇಂಪ್ಯಾಕ್ಟ್ ಪ್ಲೇಯರ್ ಆಗಿರ್ತಾರೆ.
ಇರೋದ್ರಿಂದ ಇದ್ದೇ ಇರ್ತಾರೆ ಮೇಡಮ್. ಫಸ್ಟ್ ಬ್ಯಾಟಿಂಗ್ ಏನಾದ್ರು ಆಯಿತು ಅಂದರೆ ಫಸ್ಟ್ ಅವರು ಟೀಮಲ್ಲಿ ಇರ್ತಾರೆ ಪ್ಲೇಯಿಂಗ್ ಲೆವೆನಲ್ಲಿ. ಇಲ್ಲ ನೆಕ್ಸ್ಟ್ ಬ್ಯಾಟಿಂಗ್ ಆಯಿತು ಅಂದರೆ ಫೀಲ್ಡಿಂಗ್ ರೆಸ್ಟ್ ಕೊಟ್ಟು ಅವ್ರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತೊಗೊಳ್ತಾರೆ.
ಹ್ಮ್ ಎಸ್, ನಿಮ್ಮ ಪ್ರಕಾರ ನಿಮ್ಮ ಪ್ರಿಡಿಕ್ಷನ್ ಏನು ಮಂಜು, ಇವತ್ತು ಯಾರು ಗೆಲ್ಬಹುದು ಅಂತ?
ಸೊ ನಮ್ಮ ನಮ್ಮ ಪ್ರಕಾರ ಇವತ್ತು ಎಸ್ ಆರ್ ಎಚ್ ಗೆಲ್ಲುತ್ತೆ ಅಂತೀನಿ, ಹೋಮ್ ಗ್ರೌಂಡ್ ಬೆನಿಫಿಟ್ ಇರೋದ್ರಿಂದ. ಸೊ ನಿನ್ನೆ ನಾನು ಏನಂದೆ, ನಿನ್ನೆ ಬಗ್ಗೆ ಮಾತಾಡೋದಾದರೆ ನಿನ್ನೆ ಫುಲ್ ಟೋಟಲಿ ಫೇಲ್ ಆಗಿಬಿಡ್ತು ಚೆನ್ನೈ.
ಹ್ಮ್ ಹ್ಮ್
ಸೊ ಹಂಗಾಗ್ಬಿಟ್ಟು ಪಂಜಾಬ್ಗೆ ಪ್ಲಸ್ ಆಗಿದ್ದು ಹೆಂಗೆ ಅಂತಂದರೆ ಇವ್ರು ವೈಡ್ ಹಾಕೋದು, ನೋ ಬಾಲ್ಗಳು ಹಾಕೋದು, ಬೌಂಡ್ರಿ ಲೂಸ್ ಲೂಸ್ ಇತ್ತು, ಟೀಮೆಲ್ಲ ಫುಲ್ ಲೂಸ್ ಇತ್ತು, ಒಂದು ಕಾನ್ಫಿಡೆಂಟ್ ಇರಲಿಲ್ಲ.
ಹ್ಮ್
ಹಂಗಾಗ್ಬಿಟ್ಟು ಪ್ರಾಬ್ಲಮ್ ಆಗಿತ್ತು ಚೆನ್ನೈಗೆ ಅಂತ ಹೇಳ್ತೀನಿ.
ಹ್ಮ್
ಇವ ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡೋದಾದರೆ, ಸೊ ಏನಾದ್ರೂ ಅಕಸ್ಮಾತ್ ಏನಾದ್ರೂ ಸ್ಪಿನ್ ಏನಾದರೂ ಅಟ್ಯಾಕ್ ಮಾಡ್ತು ಆರ್ ಆರ್ಗೆ ಏನಾದರೂ ಆರ್ ಆರ್ಗೆ ಏನಾದರೂ ಎಸ್ ಆರ್ ಎಚ್ ಅಲ್ಲಿ ಏನಾದರೂ ಕಟ್ಟಾಕೋಕೆ ಏನಾದರೂ ಟ್ರೈ ಮಾಡಿದರು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಒಳ್ಳೆ ಸ್ಕೋರ್ ಆಗುತ್ತೆ.
ಹೌದು, ಎರಡೂ ಕೂಡ ಸ್ಟ್ರಾಂಗ್ ಟೀಮ್ಗಳೇ ಪಾಟೀಲ್ ಸರ್.
ಎರಡು ಸ್ಟ್ರಾಂಗ್ ಇದೆ. ಹ್ಞೂ
ಈಗ ಎಸ್ ಆರ್ ಎಚ್ ಅಲ್ಲಿ ಮೈನಸ್ ಏನು ಪ್ಲಸ್ ಏನು ಅಂತ ಹೇಳೋದಾದ್ರೆ?
ಮೈನಸ್ ಖಂಡಿತವಾಗ್ಲೂ ಬೌಲಿಂಗ್ ವಿಭಾಗನೇ. ಭುವನೇಶ್ವರ್ ಕುಮಾರ್ ನಾನು ಆವಾಗಲೇ ಹೇಳಿದೆ, ಅದು ಒಂದು ಸ್ವಲ್ಪ ಮೈನಸ್ ಆಗ್ತಾ ಇದೆ. ವಿಕೆಟ್ಸ್ಗಳು ಬೀಳ್ತಾ ಇಲ್ಲ. ಆರಂಭದಲ್ಲಿ ಅಷ್ಟು ಸ್ವಿಂಗ್ ನೋಡ್ತಾ ಇಲ್ಲ ನಾವು. ಹಳೆ ಭುವನೇಶ್ವರ್ ಕುಮಾರ್ ಆ ಸ್ವಿಂಗನ್ನ ನೋಡಿದ್ರೆ ಖುಷಿ ಆಗ್ತಿತ್ತು, ಬಟ್ ಆ ಸ್ವಿಂಗ್ ಸಿಗ್ತಾ ಇಲ್ಲ.
ಹ್ಮ್
ಉನದ್ಕಟ್ ಕೂಡ ದುಬಾರಿ ಆಗ್ತಾ ಇದ್ದಾರೆ. ಫ್ಯಾಟ್ ಕಮಿನ್ಸ್ ಒಂದು ಎರಡು ವಿಕೆಟ್ಗೆ ಸೀಮಿತ ಆಗಿದ್ದಾರೆ. ಆಸ್ ಅ ಕ್ಯಾಪ್ಟನ್ ತಂಡವನ್ನು ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ, ಇಲ್ಲ ಅನ್ನಲ್ಲ. ತಂಡ ಕೂಡ ಯಶಸ್ವಿಯಾಗಿ ಐದನೇ ಸ್ಥಾನದಲ್ಲಿದೆ. ಇನ್ನೊಂದು ಎರಡು ಮ್ಯಾಚ್ ಗೆದ್ದರೆ ಒಳಗಡೆ ಹೋಗುವಂಥ ಚಾನ್ಸಸ್ ಇದೆ, ಅದನ್ನು ನೋ ಡೌಟ್. ಬಟ್ ಏನು ಅಂತಂದರೆ ಆಸ್ ಎ ನೀವೇನು ತಂಡಕ್ಕೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದೀರಿ ಅಂತ ನೋಡಿದಾಗ ಒಂದು ಎರಡು ವಿಕೆಟ್ಗಳ ಅಷ್ಟೇ. ಒಂದು ಬ್ಯಾಟಿಂಗ್ನಲ್ಲಿ ನನಗೇನು ಅಷ್ಟೊಂದು ಕಾಂಟ್ರಿಬ್ಯೂಷನ್ ಕಾಣಿಸ್ತಾ ಇಲ್ಲ. ಮತ್ತು ಏನು ಅಂತಂದರೆ ಸಮದನ್ನು ಕಳಿಸೋ ಬದಲು, ಶಹಬಾಜ್ ಅಹಮದನ್ನು ಕಳಿಸೋ ಬದಲು ನೀವೇ ಒಂದು ಸ್ವಲ್ಪ ಇನಿಷಿಯೇಟಿವ್ ತೊಗೊಂಡು ಮೇಲ್ಗಡೆ ಬಂದು ಬ್ಯಾಟಿಂಗ್ ಆಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಅಲ್ಲಿ ದೊಡ್ಡ ಮೈನಸ್ ಆಗ್ತಾ ಇದೆ. ಮತ್ತು ಏನು ಗೊತ್ತಾ, ಅಭಿಷೇಕ್ ಶರ್ಮಾ, ಹೆಡ್ಡು, ಕ್ಲಾಸೆನ್ ಈ ಮೂರು ಜನರಲ್ಲಿ ಒಬ್ಬ ಆಡಿದರೆ ಮಾತ್ರ ತಂಡಕ್ಕೆ ರನ್ ಬರುತ್ತೆ.
ಹೌದು,
ಇಲ್ಲ ಅಂತಂದರೆ ಅಕಸ್ಮಾತ್ ನೀವು ಹೆಡ್ ಅಂತೂ ಔಟ್ ಆಗಿಬಿಟ್ರೆ, ಹೆಡ್ ಒಂದು ಮೂವತ್ತು ನಲ್ವತ್ತು ರನ್ ಇದ್ದರೆ ಮಾತ್ರ ಎಲ್ರಿಗೂ ಒಂಥರ ಸ್ಟ್ರಾಂಗ್ ಆನೆ ಬಲ ಅನ್ನೋ ಥರ ಅನಿಸ್ತಾ ಇದೆ.
ಹ್ಮ್ ನಿಜ.
ಬಟ್ ಅವ್ರೇನಾದರೂ ಹೆಡ್ಡನ್ನು ಮೊದಲು ಓವರು ಎರಡನೇ ಓವರ್ ತೆಗೆದ್ಬಿಟ್ರೆ ತಂಡ ರನ್ನೇ ಹೊಡಿತಾ ಇಲ್ಲ. ಆ ತಂಡನ ಏನಪ್ಪ ಇವರು ಈ ದಾಖಲೆ ಮಾಡಿದಾರೆ, ಆರ್ ಸಿ ಬಿ ದಾಖಲೆ ಮಾಡಿದವ್ರು ಇವರೇನ ಅನಿಸ್ಬಿಡುತ್ತೆ ಅಂತ ಒಂದು ಬ್ಯಾಟಿಂಗ್ನ ಮಾಡ್ತಾ ಇದ್ದಾರೆ.
ಹ್ಮ್
ಬಟ್ ಏನು ಗೊತ್ತಾ, ಓಕೆ, ನಾನು ಮಕ್ರಮ್ ಅವರ ಹೇಳಿಕೆನ ಒಂದು ಸೈಡ್ ಒಪ್ಕೋತೀನಿ, ಸಾರಿ ಕಮಿನ್ಸ್ ಅವ್ರದ್ದು ಅವ್ರದ್ದು ಏನು ಹೇಳಿಕೆ ನೀಡಿದ್ದಾರೆ ಅಂತಂದರೆ, ನಮ್ಮ ತಂಡ ಇರೋದೇ ಹೀಗೆ, ನಮಗೆ ಏನು ಅಂತಂದರೆ ಪಿಚ್ನಲ್ಲಿ ಹೋದ್ಮೇಲೆ ನೀವು ಟಿ ಟ್ವೆಂಟಿ ಆಡ್ತಾ ಇದ್ದರೆ ಟಿ ಟ್ವೆಂಟಿ ಫಾರ್ಮೆಟ್ನಲ್ಲಿ ಹೆಂಗೆ ಹೊಡಿಬೇಕು ಹಂಗೆ ಹೊಡೀರಿ, ವಿಕೆಟ್ಸ್ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ಹಿಂದೆ ತುಂಬ ಜನ ವಿಕೆಟ್ಸ್ ಇದಾವೆ ಅನ್ನೋ ಥರ. ಬಟ್ ಒಂದು ಲೆಕ್ಕಾಚಾರದಲ್ಲಿ ಅದು ಸರಿ, ಒಂದು ಮೂರು ಸರಿ ಅದು ಸಕ್ಸಸ್ ಆಗಿದೆ. ಬಟ್ ನೀವು ಕ್ರೂಷಿಯಲ್ ಹಂತಕ್ಕೆ ಬಂದಾಗ, ಗೆಲುವು ಅನಿವಾರ್ಯ ಅಂತ ಇದ್ದಾಗ ಈ ಥರ ಬ್ಯಾಟಿಂಗ್ ಮಾಡೋಕ್ಕೆ ಹೋಗಿ ಒಂದು ಸರಿ ವೈಫಲ್ಯ ಹೊಂದಿದ್ರೆ ನೀವು ಅಂಕಪಟ್ಟಿಲಿ ಕೆಳಗಡೆ ಕೂಡ ಹೋಗ್ತೀರಾ. ನೀವು ನೋಡಿ ಎಸ್ ಆರ್ ಎಚ್ ಬಗ್ಗೆ ಎಷ್ಟು ಇವತ್ತು ಭಯ ಇದೆ ಅಂತಂದರೆ, ಬಟ್ ಅದು ಐದನೇ ಸ್ಥಾನದಲ್ಲಿದೆ. ಆ ಒಂದು ಕಾರಣಕ್ಕಾಗಿ ಇವತ್ತೇನಾದರೂ ಸೋತ್ರೆ ದೊಡ್ಡ ಮೈನಸ್ ಆಗುತ್ತೆ ಅವ್ರಿಗೆ. ನನಗನ್ಸಿದ ಮಟ್ಟಿಗೆ ಒಬ್ಬರು ಇಬ್ಬರು ನೋಡ್ಕೊಂಡು ಆಡಿ ಆಮೇಲೆ ಒಂದು ಬಿಗ್ ಸ್ಕೋರ್ಗೆ ಕೊನೆಗೆ ಕ್ಲಸನ್ನು, ಅಬ್ದುಲ್ ಸಮದ್, ಆಮೇಲೆ ಫ್ಯಾಟ್ ಕಮಿನ್ಸ್ ಅದನ್ನು ತೊಗೊಂಡು ಹೋದರೆ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ನೀವು ಆರಂಭದಲ್ಲೇ ಹೊಡೆಯೋದಕ್ಕೆ ಹೋಗಿ ವಿಕೆಟ್ಸ್ಗಳನ್ನು ಕಳ್ಕೊಂಡ್ರೆ ಖಂಡಿತವಾಗ್ಲೂ ದೊಡ್ಡ ಮೈನಸ್ ಇದು.
ಎಸ್, ಹಾಗಾದ್ರೆ ಈ ಕಡೆ ಆರ್ ಆರ್ ತಂಡದಲ್ಲಿ ಪ್ಲಸ್ ಏನು ಮೈನಸ್ ಏನು ಮಂಜು?
ಮೇಡಮ್, ಅದರಲ್ಲಿ ಮೈನಸ್ ಕಮ್ಮಿನೇ ಇದೆ, ಪ್ಲಸ್ಸೇ ಜಾಸ್ತಿ ಇದೆ.
ಹ್ಮ್
ಯಾಕೆ ಅಂತಂದರೆ ಬೌಲಿಂಗ್ ಸ್ಟ್ರಾಂಗ್ ಇದೆ, ಬ್ಯಾಟಿಂಗ್ ಸ್ಟ್ರಾಂಗ್ ಇದೆ, ಮಿಡ್ಲ್ ಆರ್ಡ್ರು ಸ್ಟ್ರಾಂಗ್ ಇದೆ. ಸೊ ಟೋಟಲಿ ಸ್ಟ್ರಾಂಗ್ ಇದೆ. ಯಾಕೆ ಅಂತಂದರೆ ಫಸ್ಟು ತರ್ಟಿ ಇದು ಆರು ಓವರಲ್ಲೇ ಬೋಲ್ಟು ವಿಕೆಟ್ ತಕ್ಕೊಟ್ಬಿಡ್ತಾರೆ ಟೀಮ್ಗೋಸ್ಕರ. ಸೊ ಹಂಗಾಗ್ಬಿಟ್ಟು ಅದು ಸ್ಟ್ರಾಂಗೇ ಇದೆ. ಆಮೇಲೆ ನೆಕ್ಸ್ಟು ಡೆತ್ ಓವರಲ್ಲಿ ಅವೇಶ್ ಖಾನ್ ಕಟ್ಟೆ ಹಾಕ್ತಾ ಇದ್ದಾರೆ. ಮತ್ತು ಮಿಡ್ಲ್ ಆರ್ಡ್ರ್ ಅಂತ ಬಂದಾಗ ಅಶ್ವಿನು, ಚಾಹಲ್ಲು ಮುಖ್ಯ ಪಾತ್ರ ವಹಿಸ್ತಾ ಇದ್ದಾರೆ. ಸೊ ಈ ಬಿಗ್ ಹಿಟರ್ಸ್ ಅಂತ ಬಂದಾಗ ಒಪ್ಕೊಳ್ಳೋಣ, ಹಿಟ್ಮೇರ್ಗೆ ಚಾನ್ಸ್ ಸಿಕ್ಕಿಲ್ಲ. ಸೊ ಅದೊಂದು ಏನಾದರೂ ಇವತ್ತೇನಾದರೂ ಹೈ ಸ್ಕೋರ್ ಗೇಮ್ ಆಯಿತು ಅಂದರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಸಿಗುತ್ತೆ. ಅವರೂ ಏನು ಅಂತ ತೋರಿಸ್ಕೊಡ್ತಾರೆ. ಯಾಕಂದರೆ ಅವ್ರ ಅವ್ರ ನೆಲದಲ್ಲೇ ವರ್ಲ್ಡ್ ಕಪ್ ನಡೆಯೋದ್ರಿಂದ ಸೊ ಅವರೂ ಟೀಮ್ಗೆ ಆಡಬೇಕು, ಟೀಮಲ್ಲಿ ಇರಬೇಕು ಅಂತಂದರೆ ಅವರೂ ಇವತ್ತು ಕಾಂಟ್ರಿಬ್ಯೂಟ್ ಕೊಡಲೇಬೇಕು ಆರ್ ಆರ್ಗೆ.
ಹೌದು, ಎಸ್, ಸ್ಟ್ರಾಂಗ್ ಟೀಮ್ ಅಂತಾನೆ ಹೇಳ್ಬಹುದು ಆರ್ ಆರ್.
ಮಂಜು ಹೇಳ್ದಂಗೆ ಹೌದೌದು ಸ್ಟ್ರಾಂಗ್ ಮನ್ ಹಾಂ ನಾನು ಅದನ್ನೇ ಹೇಳಕ್ಕಿದ್ದೆ.
ಅಂದ್ರೆ ಒಂಬತ್ತು ಮ್ಯಾಚ್ ಆಡಿದೆ ಇದುವರೆಗೂ, ಒಂದೇ ಮ್ಯಾಚ್ ಅಲ್ಲಿ ಸೋತಿರೋದು, ಎಂಟು ಮ್ಯಾಚ್ ಗೆದ್ದಿದೆ.
ಹೌದು, ನೀವು ಒಂಬತ್ತರಲ್ಲಿ ಎಂಟು ಗೆದ್ದಾಗ ಮೈನಸ್ಗಳನ್ನ ಹುಡ್ಕೋಕ್ಕೆ ಆಗಲ್ಲ.
ಹೌದು ಹೌದು.
ಆ ಒಳ್ಳೆ ಬ್ಯಾಟಿಂಗ್ ಲೈನಪ್ ಇದೆ, ಮತ್ತು ಬಟ್ಲರ್ನಂಥ ಆಟಗಾರರು ಫಾರ್ಮ್ನಲ್ಲಿದ್ದಾಗ ನೀವು ಎಂಥದ್ದೇ ಸಿಚುವೇಶನಲ್ಲಿದ್ದರೂ ಕೂಡ ಗೆಲ್ಲೋದಕ್ಕೆ ಸಾಧ್ಯ.
ಹ್ಮ್
ಮತ್ತು ಅದರಲ್ಲಿ ಅವ್ರು ಒಬ್ಬರೇ ಇಲ್ಲ, ಸಂಜು ಸ್ಯಾಮ್ಸನ್ ತುಂಬ ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದಾರೆ.
ಹ್ಮ್ ಹೌದು,
ಶಾಕ್ ಅಂತ ಅನ್ನಿಸ್ತಾ ಇರೋದು ಪರಾಗ್ ಎಂಥ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ನಾವು ಕಳೆದ ಪರಾಗ್ ಕಳೆದ ಸೀಸನ್ನೆಲ್ಲ ನಾನು ನೋಡಿದರೆ ಮೂವತ್ತು ಬಾಲ್ಗೆ ನಲವತ್ತೈದು, ಐವತ್ತು, ಅರವತ್ತು ಈ ಥರ ತೆಗೆಯೋರು ಈಗ ಸ್ಟ್ರೈಕ್ ರೇಟ್ನೇ ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಮುನ್ನೂರು ಇಟ್ಕೊಂಡು ಬ್ಯಾಟಿಂಗ್ನ ಮಾಡ್ತಾ ಇದ್ದಾರೆ. ಮತ್ತು ಹೆಟ್ಮೇರ್ನಂಥವ್ರು ಈ ಸರಿ ಅವಕಾಶಗಳೇ ಸಿಕ್ಕಿಲ್ಲ. ಬೇ ಮೇಲಿನ ನಾಲ್ಕು ಜನ ಬ್ಯಾಟ್ಸ್ಮನ್ನೇ ನಿಮಗೆ ಕೊನೆಯ ಹಂತದವರೆಗೂ ಕೂಡ ಆ ಏನು ಗೆಲುವಿಗೆ ತಂದು ಕೊಡ್ತಾ ಇರುವಾಗ ಹೆಟ್ಮೇರಿಗೆ ಸಿಗ್ತಾ ಇಲ್ಲ. ಧ್ರುವ ಜುರೆಲ್ ಕೂಡ ಅವರ ಒಂದು ಅವಕಾಶವನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಬಾಲಿಂಗ್ ಅಟ್ಯಾಕ್ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಅಶ್ವಿನ್ ಮತ್ತು ಚಹಲ್ ಇಂಥ ಸ್ಪಿನ್ನರ್ಗಳು ವರ್ಲ್ಡ್ ಕ್ಲಾಸ್, ಆಮೇಲೆ ವರ್ಲ್ಡ್ ನಂಬರ್ ಒನ್ ಆದಂಥ ಬೌಲರ್ಗಳಿದ್ದಾರೆ. ಆಮೇಲೆ ಬೋಲ್ಟ್ನಂಥ ಆರಂಭದಲ್ಲೇ ನಿಮಗೆ ವಿಕೆಟ್ನ ತಂದು ಕೊಟ್ಟರೆ ಖಂಡಿತವಾಗ್ಲೂ ಅದು ದೊಡ್ಡ ಪ್ಲಸ್ ಆಗುತ್ತೆ. ಆಮೇಲೆ ಅವೇಶ್ ಖಾನ್, ಸಂದೀಪ್ ಶರ್ಮಾ ಇಬ್ಬರು ಕೂಡ ತುಂಬ ಚೆನ್ನಾಗಿ ಬೌಲಿಂಗ್ ಆಗ್ತಾ ಇದ್ದಾರೆ. ನನಗೆ ಆರ್ ಆರ್ ನೋಡ್ತಾ ಇದ್ರೆ ತುಂಬ ದೊಡ್ಡ ಪ್ರಾಬಲ್ಯವನ್ನು ಹೊಂದುತ್ತೆ ಈ ಒಂದು ಸೀಸನಲ್ಲಿ ಅಂತ ಅನ್ಕೋತೀನಿ. ಬಟ್ ಅನ್ಲಕ್ಕಿ ಟೀಮ್ ಕೊನೆ ತನಕ ಹೋಗ್ತಾರೆ, ಅದು ಕೂಡ ಡುಬ್ಕಿ ಹೊಡಿತಾರೆ, ಅದೇ ಒಂದು ಮೈನಸ್.
ನೋಡೋಣ ನೋಡೋಣ. ಹಾಗೆ ಆರ್ ಆರ್ ನಲ್ಲೇ ಇರೋದು ನಮ್ಮ ಯದುವೇಂದ್ರ ಚಹಲ್, ವರ್ಲ್ಡ್ ಕಪ್ಗೂ ಕೂಡ ಅವರು ಆಯ್ಕೆ ಆಗಿದ್ದಾರೆ, ಅದೊಂದು ಖುಷಿಯ ವಿಚಾರ.
ಹೌದೌದು, ಸೆಲೆಕ್ಟ್ ಆಗಿದ್ದಾರೆ. ಸಂಜು ಸ್ಯಾಮ್ಸನ್ ಕೂಡ ಆಯ್ಕೆ ಆಗಿದ್ದಾರೆ.
ಹೌದು ಹೌದು.
ಹ್ಮ್
ಸೊ
ನಾಲ್ಕು ಜನ ಇದರಲ್ಲಿ ಇದರಲ್ಲಿ ಸರ್, ಒಂದು ಒಬ್ಬ ಬ್ಯಾಕಪ್ ಟೀಮಲ್ಲಿ ಒಬ್ಬ ಆಯುಷ್ ಖಾನ್ ಬಿಟ್ಟರೆ ಚೆನ್ನಾಗಿದೆ ಇದು ಆರ್ ಆರ್ ಚೆನ್ನಾಗಿದೆ.
ಆಯುಷ್ ಖಾನ್, ಹಾಂ ಅವೇಶ್ ಖಾನ್ ಬೇರೆ. ಹ್ಮ್
ಕಪ್ ಹೊಡೆಯೋದು ಇದೆ ಅನ್ಕೋಬೇಕು ಅಂಥರ ಒಂದು ಫಿಟ್ಟಾಗಿ ಕಾಣ್ತಾ ಇದೆ ಇವತ್ತು I P L T twenty ಫಾರ್ಮೆಟಲ್ಲಿ.
ಹ್ಮ್ ಹ್ಮ್ ಈಗ ಈ I P L ಆಟದಲ್ಲಿ ಫಸ್ಟು ಎಲ್ಲ ಕೂಡ ಹೋಮ್ ಗ್ರೌಂಡ್ನಲ್ಲಿ ಎಲ್ಲರೂ ಗೆಲ್ತಾ ಇದ್ರು. ಈಗ ಯಾಕೋ ಸೆಕೆಂಡ್ ಹಾಫ್ ಅಲ್ಲಿ ಹೋಮ್ ಗ್ರೌಂಡ್ನಲ್ಲಿ ಸೋಲ್ತಾ ಇದ್ದಾರೆ, ಬೇರೆ ಗ್ರೌಂಡ್ನಲ್ಲಿ ಗೆಲ್ತಾ ಇದ್ದಾರೆ, ಯಾಕೆ ಅಂತ?
ಹೌದು ಹೌದು ಹೌದು. ಈಗ ಪಿಚ್ಗಳು ಏನು ನೋಡಿ, ಈಗ ಮೊದಲೆಲ್ಲ ನೀವೊಂದು ಫಿಫ್ಟಿ ಪರ್ಸೆಂಟ್ ಮ್ಯಾಚ್ಗಳು ಹೇಗಾಗುತ್ತೆ ಅಂದರೆ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ಗಳು ಇರುತ್ತೆ, ತುಂಬ ಚೆನ್ನಾಗಿ ಹದ ಮಾಡಿರ್ತಾರೆ, ವಾಟರ್ ಹೊಡೆದಿರ್ತಾರೆ. ಬಟ್ ಅದಾದಮೇಲೆ ಆಡಿದ ಮೇಲೆ ಪಿಚ್ ಹಾಳಾಗಿರುತ್ತೆ, ಅದು ಬಾಲಿಂಗ್ ಫ್ರೆಂಡ್ಲಿ ಪಿಚ್ ಆಗಿ ಪರಿವರ್ತನೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಕ್ರ್ಯಾಕ್ಗಳು ಇರ್ತವೆ, ಆಮೇಲೆ ಗ್ರಾಸ್ ಜಾಸ್ತಿ ಬೆಳೆದಿರುತ್ತೆ.
ಹ್ಮ್
ಇಂಥದ್ದು ಫ್ರೆಂಡ್ಲಿ ಆದಾಗ ನೀವು ಜಾಸ್ತಿ ಸ್ಕೋರನ್ನು ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ ಆಗುತ್ತೆ. ಮತ್ತು ಎಲ್ಲಿ ಬರ್ಬೋದು ಅಂತಂದರೆ ನಮಗೆ ಬೆಂಗಳೂರಲ್ಲಿ, ಆಮೇಲೆ ಇದು ಕೋಲ್ಕತ್ತಾದಲ್ಲಿ, ಇಂಥ ಪಿಚ್ಗಳಲ್ಲಿ ನೀವು ಯಾವಾಗ ಆಡಿದರೂ ಕೂಡ ಜಾಸ್ತಿ ರನ್ ಆಗುತ್ತೆ.
ಹ್ಮ್
ಬಟ್ ಬೇರೆ ಪಿಚ್ಗಳಿಗೆ ಹೋಲಿಸ್ಕೊಂಡ್ರೆ ಇವತ್ತು ಹೈದರಾಬಾದ್ ನೀವು ಅನ್ಕೋತಾ ಇದ್ದೀರಾ ಟೂ ಹಂಡ್ರೆಡ್ ಟ್ವೆಂಟಿ ಅದು ಇದು ಅಂತ ಹೇಳಿ, ಬಟ್ ಅಲ್ಲಿ ಒಂದು ಸ್ವಲ್ಪ ಟ್ರ್ಯಾಕ್ ನಂಬರ್ ತ್ರೀಯಲ್ಲಿ ಇವತ್ತು ಗ್ರಾಸ್ ಜಾಸ್ತಿ ಇದೆ, ಒಂದು ಸ್ವಲ್ಪ ಕ್ರ್ಯಾಕ್ಗಳಿದ್ದಾವೆ. ಇವತ್ತಿನ ಪಂದ್ಯದಲ್ಲಿ ಏನಾದರೂ ಎಸ್ ಆರ್ ಎಚ್ ಏನಾದರೂ ವಿನ್ ಆದರೆ ಒಂದು ಟೂ ಹಂಡ್ರೆಡ್ ಪ್ಲಸ್ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆರ್ ಆರ್ ಏನಾದರೂ ಮಾಡಿದರೆ ಟೂ ಹಂಡ್ರೆಡ್ ಒಳಗಡೆನೇ ರನ್ ಆಗುತ್ತೆ ಅಂತ ನಾನು ಅನ್ಕೋತೀನಿ.
ಹ್ಮ್
ಅದು ಹೋಮ್ ಅಡ್ವಾಂಟೇಜ್ ಏನು ನಮಗೆ ಸಿಗುತ್ತೆ ಅಂತಂದರೆ ಪ್ರೇಕ್ಷಕರು ಆ ಒಂದು ಹುಮ್ಮಸ್ಸು, ಆಮೇಲೆ ಆ ಚೇರಪ್ಗೆ ಒಂದು ಸ್ವಲ್ಪ ಎದುರಾಳಿ ಒಂದು ಸ್ವಲ್ಪ ನಡಗ್ಬೋದು, ಅದನ್ನು ಅಡ್ವಾಂಟೇಜ್ ಆಗಿ ತೊಗೊಳ್ಬೋದು.
ಹೌದು, ಚಿಯರ್ ಎಸ್ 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 ಹ್ಮ್
ಅದನ್ನು ಬಿಟ್ಟರೆ ನಮ್ಮ ಇಂಡಿಯನ್ ಪ್ಲೇಯರ್ಸ್ ಇದ್ದಾರೆ, ನೋ ಪ್ರಾಬ್ಲಮ್, ಅದನ್ನು ಈಸಿಯಾಗಿ ನಾವು ಯಾವ ಗ್ರೌಂಡಲ್ಲಾದರೂ ಕೂಡ ವಿನ್ ಮಾಡಿಸ್ಬೋದು, ನೋ ಪ್ರಾಬ್ಲಮ್.
ಎಸ್, ನೋಡೋಣ. ಒಂದು ಪಾಯಿಂಟ್ ಟೇಬಲ್ನಲ್ಲಿ ಮೊದಲನೇ ಸ್ಥಾನದಲ್ಲಿರೋ ಆರ್ ಆರ್, ಐದನೇ ಸ್ಥಾನದಲ್ಲಿ ಎಸ್ ಆರ್ ಎಚ್ ಇದೆ.
ಹೌದು.
ಸೊ ಏನಾಗುತ್ತೆ ಮ್ಯಾಚು ಅಂತ ಸಾಕಷ್ಟು ಕುತೂಹಲ ಮೂಡಿಸಿದೆ ಅಂತಾನೆ ಹೇಳಬಹುದು. ಕೊನೆಯದಾಗಿ ಏನು ಹೇಳ್ತೀರಾ ಮಂಜು?
ಮೇಡಮ್, ಈ ಯಾಕೆ ಅಂತಂದ್ರೆ ಇವಾಗ ಇವಾಗ ಹೆಂಗೆ ನಡೀತಾ ಇದೆ ಅಂದರೆ ರೈವಲ್ರಿ ಮ್ಯಾಚ್ಗಳು. ಈಗ ಹೋಮ್ ಗ್ರೌಂಡಲ್ಲಿ ಗೆದ್ದವರು ಇಲ್ಲಿ ಗೆಲ್ತಾ ಇಲ್ಲ ಅಂತ ಹೇಳಿದ್ರಿ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದರೆ ನಾವು ಅವ್ರು ಸೋತಿರ್ತಾರೆ ಹೋಮ್ ಗ್ರೌಂಡಲ್ಲಿ ಆಪೋಸಿಟ್ ಟೀಮ್ನವರು. ಸೊ ನಾವು ಗೆಲ್ಲಬೇಕಲ್ಲ ಅನ್ನೋ ಒಂದು ಹುಮ್ಮಸ್ಸಲ್ಲಿ ಬಂದು ಆಡೋದ್ರಿಂದ ಸೊ ಗೆಲುವುಗಳು ಏರುಪೇರಾಗ್ತವೆ, ಅಂಕಪಟ್ಟಿಲೂ ಏರುಪೇರಾಗ್ತವೆ.
ಹ್ಮ್
ಸೊ ನಮಗೆ ಆರ್ ಸಿ ಬಿ ಫ್ಯಾನ್ ಆಗಿ ನಾವೇನು ಅಂತಂದರೆ ಆರ್ ಆರೇ ಗೆಲ್ಲಿ ಅಂತ ಎಲ್ಲ ಅಭಿಮಾನಿಗಳು. ಯಾಕಂದರೆ ಕೆಳಗೆ ಹೋಗ್ತಾ ಇರಲಪ್ಪ, ಎಲ್ಲ ಟೀಮು ಕೆಳಗೆ ಹೋಗ್ತಾ ಇರಲಿ, ಆ ಮೇಗ್ಲಿರೋರು ಗೆಲ್ತಾ ಇರಲಿ ಅಂತಾರೆ. ಸೊ ಇವತ್ತೇನು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಏನಾದ್ರೂ ಸೆಕೆಂಡ್ ಬ್ಯಾಟಿಂಗ್ ಆಯಿತು ಅಂದರೆ ಎಸ್ ಆರ್ ಎಚ್ಗೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಲ್ಲ.
ಹ್ಮ್
ಯಾಕೆ ಅಂತಂದರೆ ಅವ್ರಲ್ಲಿ ಬ್ಯಾಟಿಂಗ್ ಬ್ಯಾಟಿಂಗ್ ಡೆಪ್ತ್ ಇದೆ, ಸ್ಟ್ರಾಂಗ್ ಇದ್ದಾರೆ.
ಹ್ಮ್
ಸೊ ಸ್ಟ್ರಾಂಗ್ ಇದೆ, ಬ್ಯಾ ಬೌಲಿಂಗ್ನ ಎದುರಿಸೋಕ್ಕಾಗಲ್ಲ ಅವರು, ಫಿಯರ್ಲೆಸ್ ಬ್ಯಾಟಿಂಗ್ ಆಡೋಕ್ಕಾಗಲ್ಲ. ಅವಾಗ ಟಾರ್ಗೆಟು ಕಣ್ಮುಂದೆ ಇರುತ್ತೆ, ನಾವು ಇಷ್ಟೇ ಹೊಡಿಬೇಕು ಅಂತ.
ಹ್ಮ್
ಸೊ ಅವಾಗ ಆಗಲ್ಲ.
ಹ್ಮ್
ಸೊ ಈ ಫಸ್ಟ್ ಬ್ಯಾಟಿಂಗ್ ಆಯಿತು ಅಂದರೆ ಅವ್ರೇನು ಮಾಡ್ತಾರೆ ಅಂದರೆ, ನಾವು ಎಗ್ಗ ಪಾಟ್ ಕಮಿನ್ಸ್ ಹೇಳ್ದಂಗೆ ಸರ್ ಹೇಳ್ದಂಗೆ ಅವ್ರು ಹೊಡೀರಿ ಟಿ ಟ್ವೆಂಟಿ ಫಾರ್ಮೆಟಲ್ಲಿ ನೀವು ಎಷ್ಟನ್ನು ಹೊಡೀರಿ, ನಾವು ಆಮೇಲೆ ಬೌಲಿಂಗಲ್ಲಿ ಕಟ್ಟಾಕ್ತೀವಿ. ಬೌಲಿಂಗು ಅಷ್ಟು ಸ್ಟ್ರಾಂಗ್ ಇಲ್ಲ ಮೇಡಮ್ ಅವ್ರದ್ದು. ಯಾಕೆ ಅಂತಂದರೆ ಅವ್ರು ನೋಡಿದರೆ ಒಂದು ರನ್ನಾಗೆ ಸೋಲೋದು. ಇಪ್ಪತ್ತು ನಮ್ಮದು ನಮ್ಮದು ಆರ್ ಸಿ ಬಿ ಮೇಲೆ ಆಡಿದಾಗಲೂ ಅಷ್ಟೇ ಈಸಿಯಾಗೇ ಸೋತ್ಬಿಟ್ರು.
ಹ್ಮ್ ಹೌದು, ನಿಜ.
ಚೇಸಿಂಗ್ ಮಾಡೋಕ್ಕಾಗಲ್ಲ ಆ ಒಂದು ಟೀಮು. ಇದು ಆರ್ ಆರು ಚೇಸಿಂಗಿಗೂ ಸ ರೆಡಿ ಇರುತ್ತೆ, ಡಿಪೆಂಡಿಗೂ ರೆಡಿ ಇರುತ್ತೆ.
ಹ್ಮ್
ಒಂದು ಒಳ್ಳೆ ಟೀಮು ಇವತ್ತು ಅದೇ ಹೇಳ್ದಂಗೆ ಮದಗಜಗಳ ಕಾಳಗ ನೋಡ್ಬೋದು ನಾವು ಇವತ್ತು.
ಎಸ್, ಕಾದ್ ನೋಡೋಣ.
ಅಲ್ಲ, ಫಸ್ಟ್ ಹಾಫಲ್ಲಿ ನಾವು ಎಸ್ ಆರ್ ಎಚ್ನ ನೋಡಿದ ರೀತಿನೇ ಬೇರೆ, ಸೆಕೆಂಡ್ ಹಾಫಲ್ಲಿ ಅದನ್ನು ಚೇಂಜ್ ಮಾಡಿಬಿಟ್ಟಿದ್ದಾರೆ.
ಹೌದು ಹೌದು.
ಅವ್ರ ವಿರುದ್ಧ ತುಂಬ ಚೆನ್ನಾಗಿ ಸಿ ಎಸ್ ಕೆ ಜೊತೆಗೆ ಆ ಸೆವೆಂಟಿ ರನ್ನಿಂದ ಗೆಲ್ತಾರೆ, ನಮ್ಮ ಗೆದ್ದಿದ್ದೆ ಸಿ ಎಸ್ ಕೆ ಗೆದ್ದರು.
ಹ್ಮ್
ಆಮೇಲೆ ಆರ್ ಸಿ ಬಿ ಜೊತೆಗೂ ಸೋತರು.
ಆರ್ ಸಿ ಬಿ. ಹ್ಮ್
ಒಂದೇನಂತಂದರೆ ಚೇಸಿಂಗಲ್ಲಿ ಮಂಜು ಹೇಳ್ದಂಗೆ ಅವ್ರು ಖಂಡಿತವಾಗ್ಲೂ ವೀಕ್ ಇದ್ದಾರೆ. ಒಬ್ಬರು ಟಾರ್ಗೆಟ್ನ ನೋಡ್ತಾ ಇದ್ದಾರೆ, ಓಕೆ ತಡೆದು ಆಡಬೇಕಾ ಅಥವಾ ಟಾರ್ಗೆಟ್ ದೊಡ್ಡದಿದೆ ಹೊಡಿಬೇಕಾ ಅನ್ನುವಂಥ ಕನ್ಫ್ಯೂಷನಲ್ಲೇ ಒಂದು ಎರಡು ಬಾಲ್ ಮಿಸ್ ಮಾಡಿ ಮೂರನೇ ಬಾಲ್ ಹೊಡೆಯೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅಲ್ಲಿ ವಿಕೆಟ್ಸ್ಗಳು ಬೀಳ್ತಾ ಇದೆ, ಅದು ಮೈನಸ್ ಆಗ್ತಾ ಇರ್ಬೋದು. ಮತ್ತು ಇಲ್ಲಿ ಮೂರೇ ಜನರ ಮೇಲೆ ನೀವು ಜಾಸ್ತಿ ಭರವಸೆ ಇಟ್ಕೊಂಡಿದ್ದೀರಾ, ಯಾರ ಜೊತೆಗೆ? ಹೆಡ್ಡು, ಅಭಿಷೇಕ್ ಶರ್ಮಾ, ಕ್ಲಸೆನ್. ಬೇರೆ ಯಾರು ಆಟಗಾರರನ್ನ ಕೂಡ ನೀವು ಆ ತಂಡವನ್ನು ಗೆಲ್ಲಿಸ್ತಾರೆ ಅನ್ನುವಂಥ ಆಟಗಾರರು ಯಾರೂ ಇಲ್ಲ, ಅದು ಈ ತಂಡಕ್ಕೆ ಮೈನಸ್. ಬಟ್ ಇವತ್ತು ಅವ್ರದ್ದು ಹೋಮ್ ಅಡ್ವಾಂಟೇಜ್ ಇದೆ, ಅದನ್ನು ಬಳಸ್ಕೊಂಡು ಯಾವ ಥರ ಆಡ್ತಾರೆ ಅನ್ನೋದನ್ನ ನೋಡಬೇಕು. ಮಂಜು ಹೇಳ್ದಂಗೆ ಟಾ ಸೆಕೆಂಡ್ ಬ್ಯಾಟಿಂಗ್ ಬಿದ್ದರೆ ಮಾತ್ರ ಅವರು ಹಂಗೆ ಪ್ರಾಬ್ಲಮ್ ಎದುರಿಸ್ತಾ ಇದ್ದಾರೆ. ಬಟ್ ಫಸ್ಟ್ ಬ್ಯಾಟಿಂಗ್ ಬಿದ್ದರೆ ಹೊಡಿ ಬಡಿ ಆಟಕ್ಕೆ ನಿಂತು ಬಿಡ್ತಾ ಇದ್ದಾರೆ. ಒಬ್ಬ ಇಲ್ಲ ಅಂದ್ರೆ ಒಬ್ರು ಕೈ ಹಿಡಿತಾನೆ ಇದ್ದಾರೆ. ಇವತ್ತು ಆರ್ ಆರ್ ಏನಾದರೂ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದರೆ ಅವ್ರಿಗೆ ಅನುಕೂಲ ಆಗುತ್ತೆ. ಇನ್ನು ಆರ್ ಆರ್ ತಂಡದ ಹತ್ರ ಬಂತಂದರೆ ನಾವು ಆರ್ ಸಿ ಬಿ ಪರವಾಗಿ ಮಾತನಾಡಬೇಕು ಅಂದರೆ ಆರ್ ಆರ್ ಗೆಲ್ಲಬೇಕು. ನಾವು ಒಂಥರ ಕ್ಯಾಲ್ಕುಲೇಟರ್ ಕುತ್ಕೊಂಡ್ಬಿಟ್ಟಿದ್ದೀವಿ ಈಗ, ಇವ್ರು ಗೆಲ್ಲಬೇಕು, ಇವ್ರು ಸೋಲ್ಬೇಕು, ಇವ್ರು ಗೆಲ್ಲಬೇಕು, ಆ ಲೆಕ್ಕಾಚಾರಕ್ಕೆ ಹೋಗಬೇಕು ಅಂತಂದರೆ ಆರ್ ಆರ್ ದೊಡ್ಡ ಅಂತರದಲ್ಲೇ ಗೆಲ್ಲಿ ಅಂತ ನಾನು ಕೂಡ ಅನ್ಕೋತೀನಿ.
ಹೌದು.
ಬಟ್ ಆರ್ ಆರ್ ತಂಡದ ಮೈನಸ್ಗಳು ಏನು ಅಂತಂದರೆ ಇಲ್ಲಿ ಓಪನಿಂಗ್ ಸ್ಲಾಟ್ನಲ್ಲಿ ಬಟ್ಲರ್ನ ಏನಾದರೂ ಇವ್ರು ಬೇಗ ವಿಕೆಟ್ನ ತಗೊಂಡ್ರೆ ಮಧ್ಯಮ ಕ್ರಮಾಂಕದಲ್ಲಿ ಇದುವರೆಗೂ ಕೂಡ ಯಾರೂ ಆಡೇ ಇಲ್ಲ. ಹೆಟ್ಮೇರ್ ಆಗಿರ್ಬೋದು, ಧ್ರುವ ಜುರೆಲ್ ಆಗಿರ್ಬೋದು, ಬಿಗ್ ಸ್ಕೋರ್ ಬಂದಿಲ್ಲ. ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಓಪನಿಂಗ್ ಸ್ಲಾಟ್ನಲ್ಲಿ ಬೇಗ ವಿಕೆಟ್ನ ತಗೊಂಡ್ರೆ ಖಂಡಿತವಾಗ್ಲೂ ಆರ್ ಆರ್ನ ಕೂಡ ಸೋಲಿಸ್ಬೋದು ಇಲ್ಲಿ.
ಹಾಗೆ ಕೊನೆಯದಾಗಿ ಪಿಚ್ ರಿಪೋರ್ಟ್ ಬಗ್ಗೆ ಹೇಳ್ಬಿಡೋದಾದ್ರೆ.
ಖಂಡಿತ ಪಿಚ್ ರಿಪೋರ್ಟ್ ಇವತ್ತು ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್, ಅದರಲ್ಲೇನು ಡೌಟ್ ಇಲ್ಲ. ಬಟ್ ಇವತ್ತು ಗ್ರಾಸ್ ಕೂಡ ಇರೋದ್ರಿಂದ ಒಂದು ಸೆಕೆಂಡ್ ಬ್ಯಾಟಿಂಗ್ ಆಡುವಂತಹ ಆಟಗಾರರಿಗೆ ಇದು ಹೆಲ್ಪ್ ಮಾಡುತ್ತೆ. ಡ್ಯೂ ಇದೆ, one eighty one ninety R R ಮೊದಲು ಬ್ಯಾಟಿಂಗ್ ಮಾಡಿದರೆ ಅಷ್ಟು ಸ್ಕೋರ್ ಬರ್ಬೋದು. But S R H batting ಮಾಡಿದರೆ ಒಂದು ಸ್ವಲ್ಪ ಫೇರ್ಲೆಸ್ಸು ಮತ್ತು ಹೋಮ್ ಅಡ್ವಾಂಟೇಜ್ ತೊಗೊಂಡ್ರೆ ನಾನು ಅನ್ಕೋತೀನಿ one two ten two twenty ಬರ್ಬೋದು. ಬಟ್ ಚೇಸಿಂಗ್ ಮಾಡುವಂತಹ ತಂಡಕ್ಕೆ ಹೆಚ್ಚಿನ ಅನುಕೂಲ ಮಾಡಿಕೊಡುತ್ತೆ ಅಂತ ಅನ್ಕೋತೀನಿ. ಟಾಸ್ ನನಗೆ ಇಲ್ಲಿವರೆಗೂ ಕೂಡ ನೋಡಿದ್ದೀನಿ, ಎಸ್ ಆರ್ ಎಚ್ಗೂ ಆ ಥರ ಜಾಸ್ತಿ ಇದು ಹೋಪ್ ಆಗ್ತಾ ಇಲ್ಲ. ಇವತ್ತು R R A toss win ಆಗುತ್ತೆ ಅಂತ ನಾನು ಅನ್ಕೋತೀನಿ.
ಎಸ್, ನೋಡೋಣ, ನಿಮ್ಮ ಪ್ರಿಡಿಕ್ಷನ್ ಪ್ರಕಾರನೇ ಇವತ್ತು ನಡೆಯುತ್ತಾ, ಅದ್ರ ಕುರಿತಾಗಿ ನಾಳೆ ಮತ್ತೆ ಮಾತನಾಡೋಣ. Thank you so much. ಇಬ್ರು ಕೂಡ ಸಾಕಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ.
Thank you, thank you.
ಎಸ್ ವೀಕ್ಷಕರೇ, ಇವತ್ತಿನ S R H versus R R ಮ್ಯಾಚ್ನಲ್ಲಿ ಗೆದ್ದು ಬೀಗುವಂತಹ ಟೀಮ್ ಯಾವುದು? ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಎಸ್ ಆರ್ ಎಚ್ ಮೇಲೆ ಸಾಕಷ್ಟು ಭರವಸೆ ಇದೆ. ಸೊ ಅದರಂತೆ ಗೆದ್ದು ಬೀಗ್ತಾರಾ ಅಥವಾ ಪಾಯಿಂಟ್ ಟೇಬಲ್ನಲ್ಲಿರುವ ಆರ್ ಆರ್ ಎ ಗೆಲ್ತಾರಾ ಅನ್ನೋದ್ರ ಕುರಿತಾಗಿ ಮತ್ತೆ ನಾಳೆ ನಿಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.